ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಮೈಸೂರು, ಫೆಬ್ರವರಿ 22. ಮೈಸೂರು ತಾಲೂಕಿನ ಹಂಚ್ಯಾ ಗ್ರಾಮದಲ್ಲಿ ಶ್ರೀದೇವಮ್ಮ ಹಾಗೂ ಶ್ರೀ ಆಂಜನೇಯ ಸ್ವಾಮಿಯ ನೂತನ ದೇವಾಲಯಗಳ ಲೋಕಾರ್ಪಣೆ, ಬ್ರಹ್ಮ ಕಳಶೋತ್ಸವ ಹಾಗೂ ಗ್ರಾಮದ ಅಂಕ ಪ್ರತಿಷ್ಠಾಪನಾ ಪೂಜಾ ಮಹೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಅಂತೆಯೇ ದೇವಾಲಯಗಳ ಲೋಕಾರ್ಪಣೆ ಹಿನ್ನೆಲೆಯಲ್ಲಿ ಮಹಿಳಾ ಜೋಡಿ ಸೇರಿ ಒಟ್ಟು 35 ಜೋಡಿ ನಾಡಕುಸ್ತಿ ಪಂದ್ಯಾವಳಿಗಳನ್ನು ನಡೆಸಲಾಯಿತು. ಗ್ರಾಮದಲ್ಲಿನ ದೇವಾಲಯಗಳಲ್ಲಿ ಮುಂಜಾನೆಯಿಂದಲೇ ದೇವರಿಗೆ ಅಭಿಷೇಕಗಳನ್ನು ನಡೆಸಿ ಮಹಿಳೆಯರಿಂದ ಕಳಸವನ್ನು ತರಿಸಿ ಬ್ರಹ್ಮ ಕಳಶೋತ್ಸವವನ್ನು ನೆರವೇರಿಸಲಾಯಿತು. ಈ ದೇವಾಲಯಗಳ ಲೋಕಾರ್ಪಣೆಯನ್ನು ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮೀಜಿಗಳು, ಭಾರತೀಯ ಜನತಾ ಪಾರ್ಟಿಯ ರಾಜ್ಯಾಧ್ಯಕ್ಷರಾದ BY Vijayendra, ಹಂಚ್ಯಾ ಗ್ರಾಮದ ಯಜಮಾನರುಗಳ ಮುಖಂಡರುಗಳ ನೇತೃತ್ವದಲ್ಲಿ ವಿಜೃಂಭಣೆಯಿಂದ ನಡೆಸಲಾಯಿತು.
ಶ್ರೀನಿವಾಸ್ ಗೌಡ, ಕುಸ್ತಿ ತರಬೇತುದಾರರು, ಭಾರತೀಯ ಕ್ರೀಡಾ ಪ್ರಾಧಿಕಾರ. ಈ ಒಂದು ಹಂಚ್ಯಾ ಗ್ರಾಮದಲ್ಲಿ ಕುಸ್ತಿಯನ್ನು ಪಾರಂಪರಿಕವಾಗಿ ನಡ್ಕೊಂಡು ಬಂದಂಥ ಕುಸ್ತಿ ಕಲೆಗೆ ಭಾಳ ಉತ್ತೇಜನ ಕೊಟ್ಟು ಮತ್ತು ಈ ಗ್ರಾಮದಲ್ಲಿ ಕುಸ್ತಿಯನ್ನು ನಡೆಸ್ತಾ ಇದ್ದಾರೆ. ಈ ಕುಸ್ತಿ ನಡೆಸೋ ಉದ್ದೇಶ ಏನಪ್ಪ ಅಂತಂದರೆ, ಪ್ರತಿ ಹಳ್ಳಿಯಲ್ಲಿ ಶಕ್ತಿಯುತವಾಗಿ ಹುಡುಗರು ಅವು ದುಶ್ಚಟಗಳಿಗೆ ಬಲಿಯಾಗದೆ ಕುಸ್ತಿ ಕಲೆಯನ್ನು ರೂಢಿಸಿಕೊಂಡು ಮೈಕಟ್ಟನ್ನು ಮಡಿಕೊಂಡು ಚೆನ್ನಾಗಿ ಇರಲಿ ಅನ್ನೋ ಉದ್ದೇಶಕ್ಕೆ ಮಾಡಿಸ್ತಾ ಇರೋದು. ಮತ್ತು ಗ್ರಾಮೀಣ ಕ್ರೀಡೆಯನ್ನು ಬೆಳೆಸಬೇಕು ಅನ್ನೋದು ಉದ್ದೇಶ. ಬರೀ ಕುಸ್ತಿ ಮೈಕಟ್ಟಿಗಿಂತ ಕುಸ್ತಿ ಕಲೆ ಬೆಳಿಬೇಕು, ಗ್ರಾಮೀಣ ಕ್ರೀಡೆ ಉದ್ಧಾರ ಆಗಬೇಕು ಅನ್ನೋದನ್ನು ಪ್ರತಿ ಜಾತ್ರಾ ಮಹೋತ್ಸವದಲ್ಲಿ ಇದನ್ನು ಒಂದು ಭಾಳ ಉತ್ತಮವಾಗಿ ನಡೆಸ್ತಾ ಇದ್ದಾರೆ. ಈ ಗ್ರಾಮೀಣ ಕ್ರೀಡೆ ಆದರೂ ಬಹಳ ಅಚ್ಚುಕಟ್ಟಾಗಿ ಒಂದು ವ್ಯವಸ್ಥಿತವಾಗಿ ಊಟ, ವಸತಿ ಮತ್ತು ಬಂದಂಥ ಕುಸ್ತಿಪಟುಗಳಿಗೆ ನಗದು ಬಹುಮಾನ, ಸೊ ಇದನ್ನೆಲ್ಲ ಕೊಟ್ಟು ಬಹಳ ಗೌರವಯುತವಾಗಿ ನಡೆಸ್ಕೊಂಡು.
ಕ್ರೀಡೆ ಎಲ್ಲ ಒಂದ್ ಕಡೆ ನಶಿಸಿ ಹೋಗ್ತಿದೆ ಅಂತ.
ಕ್ರೀಡೆ ಇದು ನಶಿಸಿ ಹೋಗ್ತಾ ಇದೆ ಅಂದರೆ ಇವತ್ತಿನ ವಿದ್ಯಾಭ್ಯಾಸ, ಎಲ್ಲ ಜನ ತಿಳುವಳಿಕೆ. ಮೊದಲು ಏನಾಯಿತು ಅಂದರೆ ಈ ಕುಸ್ತಿ ಜಾಯಿಂಟ್ ಫ್ಯಾಮಿಲಿಯಲ್ಲಿ ಇದ್ದಾಗ 7, 8, 4 ಜನ ಮಕ್ಕಳಿದ್ರು, ಅಣ್ಣ ತಮ್ಮದಿರು, ಇಬ್ಬರು ಕುಸ್ತಿ ಆಡಲಿ ಅಂತೇಳಿ ಅದನ್ನು ಬಿಡ್ತಾ ಇದ್ರು. ಬಟ್ ಇವತ್ತು ಗಂಡ ಹೆಂಡತಿ ಒಂದು ಮಗು ಇದ್ದಾಗ ಅವರು ಓದಲಿ ಅನ್ನೋ ಇದು ಉದ್ದೇಶಕ್ಕೋಸ್ಕರ ಇದನ್ನು ನಶಿಸ್ತಾ ಇದೆ. ನಶಿಸಿಲ್ಲ, ಬಟ್ ಮಾಡೋರ್ಗೆ ಗೌರವ ಇದ್ದೇ ಇದೆ. ಸೊ ಹಾಗಾಗಿ ಎಲ್ಲೂ ನಶಿಸ್ತಾ ಇಲ್ಲ, ಆದರೆ ಮಾಡುವ ಸಂಖ್ಯೆ ಕಮ್ಮಿ ಆಗ್ತಿದೆ. ಅದ್ರ ಮೇಲೆ ಇದು ಇಂಡಿವಿಜುವಲ್ ಗೇಮು, ಪ್ರತಿಯೊಬ್ಬರು ಕಷ್ಟಪಡಬೇಕು, ಅವರವರೇ ಆಡಬೇಕು. ಬೇರೆ ಕಬಡ್ಡಿಲಾದರೆ ಈಗ 7 ಜನ ಇರ್ತಾರೆ, ಅದ್ರಲ್ಲಿ ಒಬ್ಬ ಆಡಿದ್ರೂ ಟೀಮ್ ಗೆಲ್ತದೆ. ಬಟ್ ಈ ಇಂಡಿವಿಜುವಲ್ ಗೇಮಲ್ಲಿ ಆ ರೀತಿ ಅಲ್ಲ, ಒಬ್ಬ ಒಬ್ಬ ಆಡಲೇಬೇಕು. ಸೊ ಹಾಗಾಗಿ ಒಂದು ಕುಸ್ತಿ ನಶಿಸ್ತಾ ಇಲ್ಲ, ಬೆಳೀತಾನೆ ಇದೆ. ಭಾರತದ ನೋಡ್ರಿ ಒಲಿಂಪಿಕ್ಸಲ್ಲಿ
ನಿಮ್ಮ ಪ್ರಾಧಿಕಾರದಿಂದ ಈ ಹಳ್ಳಿ ಕಡೆ ಆಗಲಿ ಏನು ಜಾಸ್ತಿ ಒತ್ತು ಕೊಟ್ಟಿದೆ.
ಈಗ ನಿಮಗೆ KARNATAKA ಕ್ರೀಡಾ ಪ್ರಾಧಿಕಾರ, ಭಾರತೀಯ ಕ್ರೀಡಾ ಪ್ರಾಧಿಕಾರ ಮೊದಲು 1, 2 ಹಾಸ್ಟೆಲ್ ಇತ್ತು. ಇವತ್ತು KARNATAKAದಲ್ಲಿ 12 ಹಾಸ್ಟೆಲ್ ಇದೆ. ಕ್ರೀಡೆಗೆ ಉತ್ತೇಜನಕ್ಕೋಸ್ಕರನೇ ಸುಮಾರು 12 ಹಾಸ್ಟೆಲ್ಲು, ದಾವಣಗೆರೆ ಇರ್ಬೋದು, ಹಳಿಯಾಳ ಇರ್ಬೋದು, ಧಾರವಾಡ ಇರ್ಬೋದು, ಮತ್ತೆ ಬಾಗಲಕೋಟೆ, ಗದಗ, ಬೆಳಗಾಮು, ಈ ಥರ ಸುಮಾರು 12 ಹಾಸ್ಟೆಲ್ ಇವೆ. ಗ್ರಾಮೀಣ ಕ್ರೀಡಾಪಟುಗಳಿಗೂ ಉತ್ತೇಜನ ಕೊಡೋ ಉದ್ದೇಶಕ್ಕೋಸ್ಕರನೇ ಕುಸ್ತಿ ಕಲೆ ಅಭಿವೃದ್ಧಿಗೆನೆ ಸರ್ಕಾರನೂ ಬಹಳ ಶ್ರಮ ಪಡ್ತಾ ಇದೆ. ಸೊ ಅದೇ ರೀತಿ ಬೆಳೀತಾನೆ ಇದೆ ಕುಸ್ತಿ. ಮತ್ತೆ ಈಗ ಇತ್ತೀಚೆಗೆ ನಮ್ಮ ಮಾನ್ಯ ಸಿದ್ದರಾಮಯ್ಯನವರು ಹೇಳಿದ್ದಾರೆ, 2% ಉದ್ಯೋಗ ಎಲ್ಲ ಇಲಾಖೆಯಲ್ಲೂ ಕಲ್ಪಿಸಿದ್ದಾರೆ. ಅದೇ ರೀತಿ ಪೊಲೀಸ್ ಇಲಾಖೆಯಲ್ಲಿ ಈಗ ಒಂದು ತಿಂಗಳಿಂದ ಸುಮಾರು ಒಂದು 150 ಜನ ಕ್ರೀಡಾಪಟುಗಳನ್ನು ತಗೊಂಡಿದ್ದಾರೆ. ಸೊ ಹಾಗಾಗಿ ಕ್ರೀಡೆಗೆ ಅತಿ ಗ್ರಾಮೀಣ ಪ್ರದೇಶ ಈಗ ಹಂಚ್ಯಾದಲ್ಲಿ ಮಾಡಿಸ್ತಾ ಇರೋದು ಬಹಳ ಖುಷಿಯಾಗಿ ಬಹಳ ಉತ್ತೇಜನವನ್ನು ಕೊಡ್ತಾ ಇರೋದು, ಅದಕ್ಕೆ ಇದೊಂದು ಸಾಕ್ಷಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.